ನಮಸ್ಕಾರ ಕಣಿ ಸ್ವಾಮಿ ಎಲ್ರಿಗೂ. ನೋಡಿ ಸ್ವಾಮಿ, ದೇವ್ರ ನಂಬೋದು ಬಿಡೋದು ನಿಮಗೆ ಬಿಟ್ಟಂಥ ವಿಚಾರ, ಅವರವರ ಭಕ್ತಿ ಭಾವ ಅವರವರಿಗೆ ಬಿಟ್ಟದು. ನೋಡಿ ಸ್ವಾಮಿ, ನಾವಂತೂ ನಮ್ಮ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ, ಯಳಂದೂರು ಮತ್ತು ಹನೂರು, ಗುಂಡ್ಲುಪೇಟೆ ಭಾಗದಲ್ಲಿ ನಮ್ಮ ಸಿದ್ದಪ್ಪಾಜಿ ಮಂಟೇಸ್ವಾಮಿ, ಬಿಳಿಗಿರಂಗಯ್ಯ, ಮಾದಪ್ಪನ ಒಕ್ಕಲ್ನವರು ಜಾಸ್ತಿ. ಹಾಗಾಗಿ ನಮ್ಮದೇ ಆದಂಥ ನಾಡು ನುಡಿ ಪರಂಪರೆನ ಬೆಳೆಸ್ಕೊಂಡ್ಬಂದಿರ್ತಕ್ಕಂಥ ಜನಾಂಗ ನಾವುಗಳು. ನಮಗೆ ನಾವು ನಮ್ಮ ಸಿದ್ದಪ್ಪಾಜಿ ಮಂಟೇಸ್ವಾಮಿ ಮಾದೇಶ್ವರನ್ನ ಯಾಕೆ ನಂಬ್ತೀವಿ ಅಂತಂದರೆ, ನಮ್ಮ ಚಾಮರಾಜನಗರ ಭಾಗದಲ್ಲಿ ಪವಾಡ ಪುರುಷರುಗಳು ಅವರೆಲ್ಲವೂ, ಅವರು ನೆಲೆಸಿದಂಥ ತಾಣ ಮತ್ತು ಅವರು ಪವಾಡ ಮೆರೆದಂಥ ಸಂದರ್ಭಗಳು ನಮ್ಮ ಕಣ್ಮುಂದೆ ಇರೋದ್ರಿಂದ ಆ ಸತ್ಯಾಸತ್ಯತೆಗಳನ್ನ ಮನಗಂಡೇ ನಾವು ಸಿದ್ದಪ್ಪಾಜಿ ಮಂಟೇಸ್ವಾಮಿ ಮತ್ತು ಮಾದೇಶ್ವರನ, ಬಿಳಿಗಿರಂಗಪ್ಪನ ಪೂಜೆ ಮಾಡ್ತಕ್ಕಂಥ ಸಂದರ್ಭ. ಅವರೆಲ್ಲ ಪವಾಡ ಪುರುಷರು ಸ್ವಾಮಿ. ಹಾಗಾಗಿ ನಮ್ಮ ಮನಸ್ಪೂರ್ವಕವಾಗಿ ಮನಸ್ಸಿಚ್ಛೆಯಿಂದ ದೇವರನ್ನು ನಂಬತಕ್ಕಂಥ ಸಂದರ್ಭಗಳು ಸ್ವಾಮಿ ಇದು. ಪ್ರತಿ ವರ್ಷ ನಮ್ಮಪ್ಪ ಬದುಕಿದಾಗ ಕಂಡಾಯದ ಮುಂದೆ, ಡೋಲ್ ಮುಂದೆ, ತಮಟೆ ಮುಂದೆ ಎಷ್ಟೇ ವಯಸ್ಸಾರು ಎರಡು ಹೆಜ್ಜೆ ಹಾಕಿ ಕುಣಿತಿದ್ದ ನಮ್ಮಪ್ಪ. ನಮ್ಮಪ್ಪ ನೆನಪಿಗೋಸ್ಕರವಾಗಿ ಕಂಡಾಯದ ಮುಂದೆ ಒಂದೆರಡು ಹೆಜ್ಜೆ ಹಾಕ್ತೀನಿ ನೋಡಿ ಸ್ವಾಮಿ.